ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ AICC ಕಾರ್ಯದರ್ಶಿ ಅಬ್ದುಲ್ ಅವರೇ, ಅಂತ ಎಲ್ಲ ಕಾರ್ಯಕರ್ತ ಬಂಧುಗಳೇ, ನಾಯಕರೇ, ಈಗ ನಾರಾಯಣ ಸ್ವಾಮಣ್ಣವರು ಮಾತಾಡ್ತಾ ಹೇಳಿದ್ರು, ಡಿಸೆಂಬರ್ 10ರೊಳಗಡೆ ನಾವು ಮೆಂಬರ್ಶಿಪ್ ಮಾಡಬೇಕಾಗಿದೆ. ಪದವೀಧರ ಕ್ಷೇತ್ರ ಅಂತ ಬಂದಾಗ ನಾನು ನೋಡಿದಾಗೆ ನಮ್ಮಲ್ಲಿ ಹುಮ್ಮಸ್ಸು ಕಡಿಮೆ. ಯಾರಪ್ಪ ಈ ಓದಿರೋರು ಯಾರಿದ್ದಾರೆ, ಡಿಗ್ರಿ ಸರ್ಟಿಫಿಕೇಟ್ ಯಾರ ಹತ್ರ ಇದೆ, ಅದನ್ನ ಹುಡ್ಕೊಂಡು ಹೋಗಿ ಅವ್ರನ್ನ ಮೆಂಬರ್ಶಿಪ್ ಮಾಡಬೇಕು ಅನ್ನೋ ವಿಚಾರದಲ್ಲಿ ನಾವು ಹಿಂದೆ ಬಿದ್ದಿರ್ತೀವಿ. ಈಗಾಗಲೇ ಯಾರು ಮೆಂಬರ್ಶಿಪ್ ಮಾಡಿಸಿರ್ತಾರೆ ಅಲ್ಲಿಷ್ಟ ಹೋಗಿ ನಾವು ಕಾಂಗ್ರೆಸ್ ವೋಟ್ ಹಾಕಿ ಅಂತ ಕನ್ವಿನ್ಸ್ ಮಾಡಕ್ ಹೋಗ್ತಾ ಇರ್ತೀವಿ ಹೊರತು ನಾವೇ ಹಿಂದೆ ಬಿದ್ದು ಮೆಂಬರ್ಶಿಪ್ ಮಾಡಿದ್ದಂತೂ ಬಹಳ ಕಡಿಮೆ, ಇಲ್ಲವೇ ಇಲ್ಲ. ಎಲ್ಲ ಕಡೆ ಆಗಿದೆ ಇದು, ಬರೀ ಕೋಲಾರದಲ್ಲೆಲ್ಲ. ಹೋದ್ ಸತಿ ಇದನ್ನೇ ಚಾಲೆಂಜ್ ಆಗಿ ತಗೊಂಡು ಬೇರೆ ಕಡೆ ಗ್ರಾಜುಯೇಟ್ ಎಲೆಕ್ಷನ್ ನಾವು ರಾಮೋಜಿಗೌಡ ಇದ್ದಾರೆ, ನಿಮ್ಗೆ ಗೊತ್ತಿರುತ್ತೆ. ಒಬ್ಬೊಬ್ಬರು ಒಂದು 50-50 ಆರಾಮಾಗಿ ಮಾಡ್ಬೋದು. ನಮ್ಮ ಮನೆಗಳೆಲ್ಲವ್ರನ್ನ ಮೆಂಬರ್ಶಿಪ್ ಮಾಡಿಸಿ, ಬಂಧುಗಳನ್ನ ಮಾಡಿಸಿ, ಫ್ರೆಂಡ್ಸ್ ನ ಮಾಡಿಸಿ, ಇಷ್ಟೆಲ್ಲ ಮಾಡಿದ್ರೆ ನಾವ್ ಈ ಸತಿ ಪದವೀಧರ ಕ್ಷೇತ್ರ ಹಿಡಿದೇ ಹಿಡಿತೀವಿ. ಈಗಾಗಲೇ ಟೀಚರ್ಸ್ ಕ್ಷೇತ್ರ ಹಿಡಿದಿದ್ದೀವಿ, ಸುಮಾರು ಕಡೆ ಪದವೀಧರ ಕ್ಷೇತ್ರಗಳು ಹಿಡಿದಿದ್ದೀವಿ. ಕೋಲಾರದಲ್ಲಿ ಈಗ ಇತಿಹಾಸ ಸೃಷ್ಟಿ ಆಗ್ಬೇಕಾಗಿದೆ. ನಮ್ಗೆ ಏನು ಕಷ್ಟ ಅಲ್ಲ, ನಾವ್ ಮಾಡ್ಬೋದು, ಬಹಳ ಈಸಿ. ಏನ್ ನೀವೇನ್ ದುಡ್ಡು ಖರ್ಚು ಮಾಡ್ಬೇಕಾಗಿಲ್ಲ, ನಿಮ್ ಮನೇಲಿ ಕುತ್ಕೊಂಡು ಕರ್ಸ್ಕೊಂಡು ಮಾಡ್ಕೋಬಹುದು ಇಂಥ ಮೆಂಬರ್ಶಿಪ್ ನ. ಸ್ವಲ್ಪ ನಾವು ಇಂಟ್ರೆಸ್ಟ್ ತಗೊಂಡ್ ಮಾಡಿದ್ರೆ ಇದು ಸಾಧ್ಯ. ಈ ಸತಿ ನಾವು ಪದವೀಧರ ಕ್ಷೇತ್ರ ಗೆಲ್ತೀವಿ. ಅಣ್ಣ ನಾರಾಯಣ ಸ್ವಾಮಿ ಅಣ್ಣ ಹೇಳ್ದಂಗೆ ನಮ್ಗೆ ಸರ್ಕಾರ ನಮ್ದಿದ್ರು ಕೂಡ ಕೌನ್ಸಿಲ್ ಅಲ್ಲಿ ಬಿಜೆಪಿ ಅವ್ರು ಕೂತಿದ್ದಾರೆ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ. ಅದನ್ನ ತಡಿಬೇಕಂದ್ರೆ ಅದನ್ನ ಚೇಂಜ್ ಮಾಡಿ ನಮ್ಮ ಕಾರ್ಯಕ್ರಮಕ್ಕೆ ನಮ್ಗೆ ಆದ್ಯತೆ ಕೊಡ್ಬೇಕಂದ್ರೆ ಫಸ್ಟ್ ಕೌನ್ಸಿಲ್ ಅಲ್ಲಿ ಇರೋರು ಇಳಿಸಿ ನಮ್ಮವ್ರು ಹಾಕ್ಬೇಕಾಗಿದೆ. ಅದಕ್ಕೆ ತಾವೆಲ್ಲ ಇಂಟ್ರೆಸ್ಟ್ ತಗೊಂಡು ಮೆಂಬರ್ಶಿಪ್ ಮಾಡಿಸಿ, ಮೆಂಬರ್ಶಿಪ್ ಮಾಡಿದ್ರೆ ನಮ್ಗೆ ಗೆಲುವು ಖಚಿತ. ಇನ್ನು ಬಹಳ ಮೀಟಿಂಗ್ ಗಳು ಇರೋದ್ರಿಂದ KGF, Bangarpet ಹೆಚ್ಚಿಗೆ ಮಾತಾಡೋದಕ್ಕಾಗಲ್ಲ. ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟ ಎಲ್ಲ ಹಿರಿಯರಿಗೂ ವಂದಿಸುತ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.